ಚುನಾವಣೆ, ಯಾಕೆಂದ್ರೆ ಸೊಸೈಟಿ ಚುನಾವಣೆ ಇದು, ರೈತರು ಪಕ್ಷ ಇದು. ಹಾಗಾಗಿ ರೈತರುಗಳು ಚುನಾವಣೆ ಬಂದರೂ ಬರಲಿ, ನಮ್ಮ ರೈತರುಗಳು ನಿಂತವರ ಕಟ್ಟಾಳುಗಳು ಅಂತೇಳಿ ಹನ್ನೆರಡಕ್ಕೆ ಹನ್ನೆರಡು ಜನನ ನಮ್ಮ ತ್ಯಾಮಗೊಂಡ್ಲು ಹೋಬಳಿಯ ರೈತರು ಜನಾಂಗ ಏನೈತೆ, ನಾವೆಲ್ಲ ಇಡೀ ಬಿತ್ತಿ ಕಂಡ್ಗ ಬೆಳೆಯುವಂಥವ್ರು. ರೈತರು ಯಾರು ಏನು, ರೈತರನ್ನ ಯಾರು ಉಳಿಸ್ಕೊಬೇಕು, ಯಾರನ್ನ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡದೆ ನಮ್ಮ ಟೈಗರ್ಗಳು ಇವೆರಡು ಇಬ್ಬರು ಟೈಗರ್ಗಳು Guruprakash and Hanumantharaju and others team ಎಲ್ಲ. ಅಶ್ವಥ್ ಅಶ್ವಥ್ ಇದು ಮರಿಸಿಂಹ, ಇದು ಅಶ್ವಥ್, ಇದು ಮರಿಸಿಂಹ ಇದು. ಹಂಗಾಗಿ ಎಲ್ಲ ಟೀಮ್ ಎಲ್ಲರೂ ಅಷ್ಟೇ, ಎಲ್ಲ ಸ್ನೇಹಿತರುಗಳಿಗೂ ಹೇಳಕ್ ಹೋದ್ರೆ ದೊಡ್ಡದೊಂದು ಪಟ್ಟಿನೇ ಹೇಳ್ಬೇಕಾಗ್ತದೆ. ಎಲ್ಲ ರೈತರುಗಳು ಈ ದಿಗ್ಗಜರ ಮುಂದೆ ಎಲ್ಲ ರೈತರುಗಳು ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಬ್ಯಾಂಕು ಅಭಿವೃದ್ಧಿಗೆ ತಾಂಡೋಗ್ತಾರೆ ಅಂತೇಳಿ ನಮ್ಮ ಗುರುಪ್ರಕಾಶ್ ಅಲ್ಲಿ ಮಾಧ್ಯಮದ ಮುಖಾಂತರ ಹೇಳಿರು. ನಮ್ಮ ಸೊಸೈಟಿಗೆ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ವೆಚ್ಚ ಆಗಿದೆ. ಅದನ್ನ ನಾವೆಲ್ಲ ಸ್ನೇಹಿತರುಗಳು ಸಹ ಸೇರ್ಕೊಂಡು ಆ ಸೊಸೈಟಿಗೆ ನಾವು ಭರ್ತಿ ಮಾಡೋ ಮುಖಾಂತರ ನಾವು ಆ ಸೊಸೈಟಿಗೆ ಭರ್ತಿ ಮಾಡ್ತೀವಿ, ಬಡವ್ರ ಬಗ್ಗರು ಸೇವೆ ಮಾಡ್ತೀವಿ. ರೈತರುಗಳು ನಮ್ಗೆ ಏನು ಆಶೀರ್ವಾದ ಮಾಡಿದ್ದಾರೆ ಆ ರೈತರುಗಳನ್ನ ನಮ್ಮ ಜೊತೆ ಇಟ್ಕೊಂಡು ರೈತರುಗಳಿಗೆ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಅದೇ ರೀತಿಯಾಗಿ ನುಡಿದಂತೆ ನಡ್ಕಂತಾರೆ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತೀನಿ. ಮುಂದಿನ ದಿನಗಳಲ್ಲಿ ಯಾಕೆಂದ್ರೆ ಇನ್ನೂ ಒಂದು ಸೊಸೈಟಿನ ಅದನ್ನು ಬರಬೇಕಾಗಿತ್ತು. ಅದು ಕಾರಣಾಂತರ ಏನಂದ್ರೆ P A D bank election ಇರೋದ್ರಿಂದ ಎಲ್ಲ ತಾಲೂಕು ಲೀಡರ್ಗಳು, ಹೋಬಳಿ ಲೀಡರ್ಗಳು ಅಲ್ಲಿ ಅದ್ರ ಮೇಲೆ ಕಣ್ಣಿತ್ತು. ಅದಕ್ಕೋಸ್ಕರವಾಗಿ ಒಂದು ಮೊನ್ನೆ ಒಂದು ಸೊಸೈಟಿ ಒಂದು ಹೋಗಿದೆ ನಮ್ಮದು. ಎಲ್ಲರೂ P A D bank election ಇರಲಿಲ್ಲ ಅಂದಿದ್ರೆ ಆ ಸೊಸೈಟಿನೂ ಸಹ ಎನ್ ಡಿ ಎ ಒಕ್ಕೂಟಕ್ಕೆ ಬಂದು ಮುಟ್ಟಿಗೆ ಸೇರೋದು ಅದೊಂದು ಕೈ ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಬರ್ತವೆ. ಈ ತಾಲೂಕಲ್ಲಿ ನಾವು ಇವತ್ತು ಘಂಟಾಘೋಷವಾಗಿ ಹೇಳ್ತೀವಿ, ಎನ್ ಡಿ ಎ ಕೂಟ ಏನಿದೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳನ್ನ ಒಮ್ಮಕ್ಕೂ ಸಹ ಗೆಲುವಿನ ಆರ ಮುಖಾಂತರ, ಆಕ ಮುಖಾಂತರ ನಾವು ಈ ಘೋಷಣೆಯನ್ನ ಮಳೆ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತಾ ಇದ್ದೀನಿ. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಸ್ನೇಹಿತರಿಗೂ ಶರಣು ಶರಣಾರ್ಥಿಗಳು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.